ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಾಡಿನ ಸಮಸ್ತ ಜನತೆಗೂ ಮಕರ sankranti ಹಬ್ಬದ ಶುಭಾಶಯಗಳು. ಬನ್ನಿ, ಹುಗ್ಗಿ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸಿಕೊಡ್ತಾ ಇದ್ದೇನೆ. ನಾನೊಂದು ವರ್ಷ ಇಲ್ಲಿ ಫ್ಲ್ಯಾಟಲ್ಲಿದ್ದ ಕಾರಣ ಗ್ಯಾಸಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೇನೆ ಮಡಿಕೆಯನ್ನು. ತುಂಬ ಚೆನ್ನಾಗಿ ಬಂದಿದೆ. ಬನ್ನಿ ತಯಾರು ಮಾಡೋಣ. ಒಂದು ಕಪ್ ನೋಡಿ ಜೀರಾ ರೈಸ್ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳ್ಕೊಳ್ಳುವ. ಅದೇ ಕಪ್ಪಲ್ಲಿ ನೋಡಿ ಸ್ವಲ್ಪ ಒಂದು ಕಾಲು ಕಪ್ನಷ್ಟು ಹೆಸರು ಬೇಳೆ ತಗೊಂಡಿದ್ದೇನೆ. ಇದನ್ನು ಫ್ರೈ ಮಾಡಿಕೊಳ್ಳುವ, ಹದವಾಗಿ ಫ್ರೈ ಮಾಡಿಕೊಳ್ಳುವ. ಸ್ವಲ್ಪ ಬಿಸಿ ಮಾಡಿಕೊಳ್ಳುವ. ಬಿಸಿ ಆಯಿತು ನೋಡಿ, ಸಾಕಿನ್ನು ತೆಗೆಯುವ. ಮಡಿಕೆಯಲ್ಲಿ ನೀರಿಡ್ತಾ ಇದ್ದೇನೆ. ಒಂದು ಕಪ್ ಅಕ್ಕಿ ಅಲ್ಲ, ನಾನೊಂದು ಎರಡು ಕಪ್ ನೀರು ಹಾಕ್ಕೊಂಡೆ. ಅದಿನ್ನು ಬಿಸಿ ಆಗಲಿ. ತೊಳೆದಿಟ್ಟ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ ನೋಡಿ. ಹೆಸರು ಬೇಳೆ ಹುರಿದಿಟ್ಟೆಲ್ಲ ಅದನ್ನು ಕೂಡ ತೊಳೆದಿಟ್ಟಿದ್ದೇನೆ. ಅದನ್ನು ಒಟ್ಟಿಗೆ ಹಾಕ್ಕೊಳ್ಳು. ಒಟ್ಟಿಗೆ ಬೇಯಲಿದು. ಮುಚ್ಚಿಬಿಡುವ. ಅರ್ಧ ಕಾಯಿ ತೊಗೊಂಡಿದ್ದೇನೆ ನೋಡಿ, ಇದನ್ನು ತುರ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳುವ. ಹಾಲು ತೆಗಿತಾ ಇದ್ದೇನೆ ನೋಡಿ, ತೆಂಗಿನ ತುರಿ ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡೆ. ಇದನ್ನು ಕುದೀತಿರುವ ಅನ್ನ ಮತ್ತು ಹೆಸರು ಬೇಯ್ತಾ ಬಂತು. ಇನ್ನು ಹಾಲಲ್ಲಿ ಬೇಯಲಿ. ಹಾಲು ಪೂರ ಹಾಕಿದೆ ನೋಡಿ, ಕುದಿ ಬರ್ತಾ ಇದೆ. ಒಮ್ಮೆ ಕುದಿ ಬರಲಿ, ಆಮೇಲೆ ಉಳಿದದೆಲ್ಲ ಹಾಕ್ಕೊಳ್ಳುವ. ತೋರಿಸ್ತಾ ಇದ್ದೇನೆ.
ಹುಗ್ಗಿ ರೆಡಿ ಆಗ್ತಾ ಇದೆ. ಉಕ್ಕಿ ಬಂತು ನೋಡಿ. ಇದಕ್ಕೆ ಉಪ್ಪು ಹಾಕಿದೆ, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದೆ ನಾನು. ಸ್ವಲ್ಪ ನಾನು ಕಾಯಿ ತುರಿ ಇಟ್ಕೊಂಡಿದ್ದೇನೆ, ಅದನ್ನು ಹಾಕ್ತಾ ಇದ್ದೇನೆ. ಕಾಯಿ ತುರಿ ಹಾಕ್ತಾ ಇದ್ದೇನೆ ನೋಡಿ. ಕಾರ್ಡಮಮ್ ಪೌಡರ್, ಇನ್ನು ಅದೇ ಕಪ್ಪಲ್ಲಿ ಒಂದು ಕಪ್ನಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ. ಇನ್ನು ತಿರುಗಿಸುವ, ಇದರಲ್ಲೇ ಬೇಯಲಿ ಇದು. ಸ್ವಲ್ಪ ಹಾಲು ಪಾಕ ಮಾಡಿಕೊಂಡು ಹಾಕ್ಬೋದು. ನಾನು ಆರ್ಗ್ಯಾನಿಕ್ ಪೌಡರ್ ಆದ ಕಾರಣ ಜಾಗರಿ ಪೌಡರ್ ಅದಕ್ಕೆ ಹಾಕ್ತಾಯಿದ್ದೇನೆ. ಒಳ್ಳೆಯದಿದೆ ಅದು. ಅದೇನು ಸೋಸಬೇಕು ಅಂತಿಲ್ಲ, ನೀರು ಮಾಡ್ಕೊಂಡು ಸೋಸಬೇಕು ಅಂತಿಲ್ಲ. ಇದು ಆಲ್ರೆಡಿ ಬೆಂದಿದೆ, ಸ್ವಲ್ಪ ದಪ್ಪ ಆಗಲಿ. ದಪ್ಪ ಬಂತು ನೋಡಿ, ದಪ್ಪ ಆಯಿತು, ಸಾಕಿನ್ನು. ಆಫ್ ಮಾಡ್ತಾ ಇದ್ದೇನೆ, ಗ್ಯಾಸ್ ಆಫ್ ಮಾಡ್ಬೋದು. ತುಪ್ಪ ಹಾಕ್ತಾ ಇದ್ದೇನೆ, ಒಗ್ಗರಣೆ ಹಾಕೊಳ್ಳುವ. ಫ್ರೈ ಆಗಲಿ ಇದು, ಆಮೇಲೆ ಹಾಕೊಳ್ಳು. ನಾನು ಫ್ಲ್ಯಾಟಲ್ಲಿರುವ ಕಾರಣ ಗ್ಯಾಸಲ್ಲಿ ಮಾಡ್ತಾ ಇದ್ದೇನೆ, ಇಲ್ಲದಿದ್ದರೆ ಒಲೆಯಲ್ಲಿ ಮಾಡುವಂಥದ್ದು ಹುಗ್ಗಿ. ಸಾಕೆ, ನಾನು ಹಾಕ್ಕೊಳ್ಳುವ. ಒಗ್ಗರಣೆ ಹಾಕ್ಕೊಳ್ಳುವ. ಗೋಡಂಬಿ ದ್ರಾಕ್ಷಿ ತುಪ್ಪದಿಂದ ಹುರಿದದನ್ನು ಹಾಕೊಳ್ಳುವ. ಇನ್ನು ಸರ್ವ್ ಮಾಡುವ. ಸರ್ವ್ ಮಾಡ್ತಾ ಇದ್ದೇನೆ ನೋಡಿ. ಚೆನ್ನಾಗಿ ಬಂದಿದೆ ಹುಗ್ಗಿ.
ಎಳ್ಳು ಬೆಲ್ಲ ಕೂಡ ರೆಡಿ ಮಾಡಿದ್ದೇನೆ ನೋಡಿ. ಎಳ್ಳು ಬೆಲ್ಲ ಯಾವ ರೀತಿ ಮಾಡೋದು ಅಂತೇಳಿ ನಿಮಗೆ ನೋಡಲಿಕ್ಕೆ ಸಿಗ್ತದೆ. ವಿಡಿಯೋದ ಕೊನೆಯಲ್ಲಿ ಸ್ಕ್ರೀನಲ್ಲಿ ನೋಡಲಿಕ್ಕೆ ಸಿಗ್ತದೆ. ಅದನ್ನು ಕ್ಲಿಕ್ ಮಾಡಿ ನೋಡ್ಕೊಳ್ಳಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ.
ತುಂಬ ಟೇಸ್ಟಿಯಾಗಿದೆ. ಇಲ್ಲಿ ಹಾಲು ಮತ್ತು ತೆಂಗಿನ ಹಾಲು ಮತ್ತು ತುರಿ ಹಾಕ್ಕೊಂಡಿದ್ದೇನಲ್ಲ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ sankranti ಹಬ್ಬಕ್ಕೋಸ್ಕರ ಮಾಡಿದ್ದೇನೆ ನೋಡಿ. ಬೆಲ್ಲ ಆರ್ಗ್ಯಾನಿಕ್ ಹಾಕಿದ್ದೇನೆ. ನಿಮಗೆ ಒಂದು ವೇಳೆ ಬೇಕು ಅಂತೇಳಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಒರಿಜಿನಲ್ ಬೆಲ್ಲ ಸಪ್ಲೈ ಆಗ್ತದೆ. ನೀವು ತಯಾರು ಮಾಡಿ, ತುಂಬ ಈಸಿಯಾಗಿದೆ. ಮಕ್ಕಳಿಗೆ ಮಾಡಿಕೊಡಿ ಇವತ್ತು. ಅಲ್ಲದೆ ಯಾವ ರೀತಿ ಆಯಿತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.